ವಾವ್, ಬೆಳಗ್ಗೆ ಪಕ್ಷಿಗಳು ಕೂಗಾಡತಾವ ನೋಡ್ರಿ. ಇಲ್ಲಿ ರೋಡ್ ದಾಟ್ಬೇಕಂದ್ರ ನಾವ್ ಈ ತರ ಇಲ್ಲಿ ಒಂದ್ ಬಟನ್ ಇರ್ತೈತಿ, ಪ್ರೆಸ್ ಮಾಡ್ಬೇಕು. ವೇಟ್ ಅಂತ ಬರ್ತೈತಿ, ವೇಟ್ ಮಾಡ್ಬೇಕು. ಆಮೇಲೆ ಅಲ್ಲಿ ಹಿಂದ ಒಂದ್ ಕೈ ನೋಡತ್ತಿರಲ್ಲ, ಕೆಂಪ್ ಕೈ, ಅದು ಹಸಿರು ಕಾಣಿಸ್ತೈತಿ. ಸೊ ಈ ತರ ಹಸಿರು ಕಾಣಿಸ್ತೈತಿ. ಆಮೇಲೆ ಎಲ್ಲಾ ಗಾಡಿಗಳು ನಿಂತಿರ್ತಾವ, ನಮ್ ಸಂಬಂಧ ವೇಟ್ ಮಾಡ್ತಿರ್ತಾವ. ನಾವ್ ಆರಾಮ ನಡ್ಕೊಂಡ್ ಬರ್ಬೋದು. ಹೆಂಗೈತಿ, ಮಜಾ ಐತ್ಲ? ಒಂಥರ ಖುಷಿ ಅನಸ್ತೈತಿ. ಈ ತರ ನಾವ್ ರೂಲ್ಸ್ ಗಳು ಕೇಳಿದೀವಿ ಮೊದಲು ಸಣ್ಣವರಿದ್ದಾಗ, ಈಗ ಬಂದು ಅವನ್ನ ಅನುಭವಿಸಾಕತ್ತೀವಿ. ಆ ಖುಷಿನೇ ಬ್ಯಾರೆ. ಸೊ ಬಹಳ ಜನರದೊಂದು ಕ್ವಶನ್ ಇತ್ತು, ಏನಂದ್ರ ದುಬೈ ಬರಕ್ ಎಷ್ಟು ಖರ್ಚು ಆಗ್ತೈತಿ. ಸೊ ಈ ವಿಡಿಯೋದಾಗ ದುಬೈಗ್ ಬರಕ ಟೋಟಲ್ ಎಷ್ಟು ಖರ್ಚು ಆಗ್ತೈತಿ, ಫ್ರಮ್ the starting passport ಇಂದ ಹಿಡಿದು ವೀಸಾ, ಫ್ಲೈಟ್ ಟಿಕೆಟ್, ಇಲ್ಲಿಗೆ ಬಂದ್ ಲ್ಯಾಂಡ್ ಆಗೋ ತನಕ ಎಷ್ಟು ಖರ್ಚು ಆಗ್ತೈತಿ ಅನ್ನೋದನ್ನ ಈ ವಿಡಿಯೋದಾಗ ಹೇಳ್ತೀನಿ. 1 ಲಕ್ಷ 2 ಲಕ್ಷ ಅಂತ ಇನ್ನ ಭ್ರಮೆಯಲ್ಲೇ ಬದುಕಾಗತ್ತಿದ್ರಿ ಅಂದ್ರ ದಯಮಾಡಿ ಈ ವಿಡಿಯೋ ನೋಡ್ರಿ. ಜಸ್ಟ್ 50,000ದಲ್ಲಿ ನೀವು ಇಲ್ಲಿಗೆ ಬಂದ್ ಲ್ಯಾಂಡ್ ಆಗ್ಬೋದು ಮತ್ತು ವಾಪಸ್ ಹೋಗ್ಬೋದು ಅದೇ ದುಡ್ಡೊಳಗ. ಅದ್ ಹೆಂಗ, ಎಷ್ಟ್ ಇರ್ತೈತಿ ಫ್ಲೈಟ್ ಟಿಕೆಟ್, ರಿಯಲ್ ಆಗಿ ಏನೇನೈತಿ ಪ್ರೋಸೆಸ್ ಅನ್ನೋದನ್ನ ಈ ವಿಡಿಯೋದಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ರಿಯಲ್ ಆಗಿ ಯಾವ್ದಕ್ಕೆ ಎಷ್ಟು ಖರ್ಚಾಗ್ತೈತಿ ಅನ್ನೋದನ್ನ ಈ ವಿಡಿಯೋದಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ದುಬೈಗೆ ಬರ್ಬೇಕಾರ ಫಸ್ಟ್ ನಿಮ್ಮ ಹತ್ರ ಪಾಸ್ಪೋರ್ಟ್ ಇರಬೇಕು. ಅದ್ರದ್ದು ಆಲ್ಮೋಸ್ಟ್ 1200 ಇಂದ 1500 ಖರ್ಚಾಗ್ತೈತೆ. ಅದು ಇಂಡಿಯಾದಾಗ ತೆಗಸ್ತೀರಿ. ಅದ ಆದ್ಮ್ಯಾಗ ನೆಕ್ಸ್ಟ್ ಬೇಕಾಗಿದ್ದು ವೀಸಾ. ಟೂರಿಸ್ಟ್ ಆಗಿ ಬರತ್ತಿದ್ದೀರ ಅಂದ್ರ ನಿಮಗ 7,000 ರಿಂದ 8,000 ಪ್ಲಸ್ ಹೆಲ್ತ್ ಇನ್ಶೂರೆನ್ಸ್ ಒಂದು ಆಡ್ ಆಗ್ತೈತಿ ಟೂರಿಸ್ಟ್ ವೀಸಾಕ. ಸೊ ಅದೊಂದು 8,000 ರಿಂದ 10,000 ಇನ್ಶೂರೆನ್ಸ್ ಇನ್ಕ್ಲೂಡ್ ಮಾಡಿ ಟೂರಿಸ್ಟ್ ವೀಸಾ 8,000 ರಿಂದ 10,000ದಾಗ ಟೂರಿಸ್ಟ್ ವೀಸಾ ಸಿಗ್ತೈತಿ. ಇನ್ನು ವಿಸಿಟ್ ಮಾಡಕ್ ಬರತ್ತಿದ್ರಿ, ಯಾರಾದ್ರೂ ಕೆಲಸ ಹುಡುಕ್ಬೇಕು ಇಲ್ಲಿಗೆ ಬಂದು ಅಂತ ಅನ್ನಕತ್ತಿದ್ರಿ ಅಂದ್ರ, ದುಬೈಗೆ ಹೋಗಿ ಕೆಲಸ ಹುಡುಕ್ಬೇಕು ಅನ್ನಕತ್ತಿದ್ರಿ ಅಂದ್ರ ಅವರು ವಿಸಿಟ್ ವೀಸಾ ತೆಗ್ಸೋಬೇಕಾಗ್ತೈತಿ. ಆ ವಿಸಿಟ್ ವೀಸಾ ಆಲ್ಮೋಸ್ಟ್ ಸೇಮ್ ರೇಟೇ 10,000 ರಿಂದ 15,000 ಖರ್ಚಾಗ್ತೈತಿ. ಸೊ ಟೂರಿಸ್ಟ್ ವೀಸಾ 8,000 ರಿಂದ 10,000, ವಿಸಿಟ್ ವೀಸಾ 10,000 ರಿಂದ 15,000 ರೂಪಾಯಿದಾಗ ನಿಮಗ ವೀಸಾ ಸಿಗ್ತೈತಿ. ವಿಸಿಟ್ ವೀಸಾ 2 ತಿಂಗಳು ಇರ್ತೈತಿ, 60 ದಿನ, 10,000 ರಿಂದ 15,000 ಬರ್ತೈತಿ. ಟೂರಿಸ್ಟ್ ವೀಸಾ 20ರಿಂದ 30 ದಿನ ಇರ್ತೈತಿ. ಆಮೇಲೆ ಟೂರಿಸ್ಟ್ ವೀಸಾ 20ರಿಂದ 30 ದಿನ ಇರ್ತೈತಿ, ಅದು 8,000 ರಿಂದ 10,000 ರೂಪಾಯಿ ಖರ್ಚು ಬರ್ತೈತಿ. ಇದಾಯ್ತು ವೀಸಾದ ಬಗ್ಗೆ. ಇನ್ನು ಮೇನ್ ಜಾಸ್ತಿ ಖರ್ಚು ಬರೋದು ಫ್ಲೈಟ್ ಟಿಕೆಟ್. ಈ ಫ್ಲೈಟ್ ಟಿಕೆಟ್ 30,000 ರಿಂದ 40,000 ರೂಪಾಯಿ ಅಪ್ ಅಂಡ್ ಡೌನ್ ಹೋಗುದು ಬರೋದು ಸೇರಿ ಆಗ್ತೈತಿ. ಕೆಲವೊಂದ್ಸಾರಿ ಬೆಂಗಳೂರಿಂದ ದುಬೈಗೆ ನೀವು 30,000 ರಿಂದ 40,000 ರೂಪಾಯಿದಾಗೆ ಹೋಗಿ ಬರ್ಬೋದು. ಬಟ್ ಈ ಫ್ಲೈಟ್ ಟಿಕೆಟ್ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. For example, October, November, December ಈ ತರ ಮಂತ್ಸ್ ಅಲ್ಲಿ ನೀವೇನಾದ್ರೂ ಬುಕ್ ಮಾಡಾಕತ್ತಿದ್ದೀರ ಅಂದ್ರ ನಿಮ್ದು ನಾ ಹೇಳ್ದಂಗೆ 20-30 ಸಾವಿರ ರೂಪಾಯಿದಾಗ ಮುಗಿತೈತಿ. ಬಟ್ ನೀವೇನಾದ್ರೂ ಪೀಕ್ ಮಂತ್ ಒಳಗ್ ಬರತ್ತಿದ್ರಿ, ಸೀಸನ್ ಒಳಗ್ ಬರಾಕತ್ತಿದ್ರಿ ಅಂದ್ರೆ ಆ ಟೈಮಲ್ಲಿ ಫ್ಲೈಟ್ ಟಿಕೆಟ್ ಜಾಸ್ತಿ ಇರ್ತೈತಿ ಒಂದು. ಇನ್ನೊಂದು ನೀವು ಯಾವ ಫ್ಲೈಟ್ ಬುಕ್ ಮಾಡತ್ತೀರಿ ಅನ್ನೋದ್ನು ಮ್ಯಾಟರ್ ಆಗ್ತೈತಿ. ನೀವು ಏರ್ ಅರೇಬಿಯಾ ಮಾಡತ್ತಿದ್ರಿ, ಇಂಡಿಗೋ ಮಾಡತ್ತೀರಿ ಅಂದ್ರ ಕಡಿಮೆ ಇರ್ತೈತಿ. ನೀವು ಎಮಿರೇಟ್ಸ್ ಮಾಡಾಕತ್ತಿದ್ರಿ, ಕತಾರ್ ಏರ್ವೇಸ್ ಮಾಡಾಕತ್ತಿದ್ರಿ ಅಂದ್ರೆ ಜಾಸ್ತಿ ಇರ್ತೈತಿ. ಸೊ ಫ್ಲೈಟ್ ಮ್ಯಾಗು ಡಿಪೆಂಡ್ ಆಗ್ತೈತಿ, ನೀವು ಯಾವ ಫ್ಲೈಟ್ ಬುಕ್ ಮಾಡತ್ತೀರಿ ಅನ್ನೋದ್ರ ಮ್ಯಾಗು ಡಿಪೆಂಡ್ ಆಗ್ತೈತಿ. ಸೊ ಇಷ್ಟೇ, ಮತ್ತೇನ್ ಜಾಸ್ತಿ ಬೇಕಾಗಲ್ಲ, ಖರ್ಚೇನ್ ಜಾಸ್ತಿ ಆಗಂಗಿಲ್ಲ. ಪಾಸ್ಪೋರ್ಟ್ ನೀವು ತೆಗಸ್ತೀರಿ, ವೀಸಾ ನಿಮಗ ನೀವು ಅದನ್ನು ಆನ್ಲೈನ್ ಅಪ್ಲೈ ಮಾಡ್ತೀರಿ, ಆಮೇಲೆ ಫ್ಲೈಟ್ ಟಿಕೆಟ್ ನೀವು ಆನ್ಲೈನ್ ಬುಕ್ ಮಾಡ್ತೀರಿ. ಇದು ಟೋಟಲ್ ಆಗಿ 50,000 ಇದ್ರೆ ನಿಮಗ ಕಂಪ್ಲೀಟ್ ದುಬೈ ಪ್ಯಾಕ್ ಅದು, ನೀವು ಬಂದ್ ಹೋಗ್ಬೋದು. ಇಷ್ಟು ಕಡಿಮೆ, ಹಂಗಾರೆ ನಾನು ನಾಳೆನೆ ಬರ್ತೀನಿ ಅಂತ ಅನಾಗತ್ತಿದ್ರಿ ಅಂದ್ರ ಸ್ವಲ್ಪ ವೇಟ್ ಮಾಡ್ರಿ. ಇದರಲ್ಲಿ ಹೊಸ ರೂಲ್ಸ್ ತಗೊಂಬಂದಾರ. ವೀಸಾ ಆಗಿರ್ಬೋದು, ಬೇರೆ ಅದರ್ ಕಂಟ್ರೀಸ್ ಅವರು ದುಬೈಗೆ ಬರ್ಬೇಕಾದ್ರೆ ಒಂದು ಹೊಸ ರೂಲ್ಸ್ ತಗೊಂಬಂದಾರ. ಅದ್ರ ಮ್ಯಾಗ ವಿಡಿಯೋ ಮಾಡೀನಿ, ನೀವು ಇನ್ನೂ ನೋಡಿದಿಲ್ಲ ಅಂದ್ರೆ ಅದನ್ನ ಹೋಗಿ ನೋಡ್ರಿ ಫಸ್ಟ್, ಏನೇನ್ ಹೊಸ ರೂಲ್ಸ್ ಅದಾವ ಅಂತೇಳಿ. ಆಮ್ಯಾಗ ನೀವು ಸ್ವಲ್ಪ ಶಾಕ್ ಆಗ್ತೀರಿ, ಆಮೇಲೆ ಸ್ವಲ್ಪ ಥಿಂಕ್ ಮಾಡ್ತೀರಿ ಬರ್ಬೇಕಾ ಬೇಡ ಅನ್ನೋದು. ಈ ಹೊಸ ರೂಲ್ಸ್ ಯಾಕೆ ತಗೊಂಬಂದಾರ? ಎಲ್ಲಾರು ಕಡಿಮೆ ಆಗತೈತಿ ಪ್ರೈಸ್, ಇಷ್ಟು ಕಡಿಮೆ ಐತ್ಲಾ, 50,000ದ ಹೋಗಿ ಬರ್ತೀವಿ ಅಂತ ಹೇಳಿ ಎಲ್ಲಾರು ಬರ್ತಾರ ಅಂತ ಹೇಳಿ ಈಗ ಒಂದು ಹೊಸ ರೂಲ್ಸ್ ತಗೊಂಬಂದಾರ. ಅದೇನಂತ ಹೇಳಿ ನಾನು ಒಂದು ವಿಡಿಯೋ ಮಾಡೀನಿ, ಆ ವಿಡಿಯೋ ಹೋಗಿ ನೋಡ್ರಿ, ಗೊತ್ತಾಗ್ತೈತಿ. ಆಮೇಲೆ ನಾನು ದುಬೈಗೆ ಬರಕ್ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ, ಇಲ್ಲಿ ಐತಿ ನೋಡಿದ್ದಿಲ್ಲ ಅಂದ್ರೆ ನೋಡ್ರಿ. ಸೊ ಅದ್ರಾಗೂ ಸೇಮ್ ಇದೇ ಮೂರು ಡಾಕ್ಯುಮೆಂಟ್ ಬಗ್ಗೆನೇ ಹೇಳಿದ್ದೆ, ಬಟ್ ಎಕ್ಸ್ಪೆನ್ಸ್ ಬಗ್ಗೆ ಹೇಳಿರ್ಲಿಲ್ಲ, ಎಷ್ಟು ಖರ್ಚು ಬರ್ತೈತೆ ಅನ್ನೋದು. ಅದಕ್ಕಾಗಿ ಈ ವಿಡಿಯೋ ಸಪ್ರೇಟ್ ಆಗಿ ಮಾಡೀನಿ. ಸೊ ಹೆಲ್ಪ್ಫುಲ್ ಅನಿಸಿದ್ರ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, SUBSCRIBE ಮಾಡ್ರಿ. ಸೊ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.